ನಿಮ್ಮ ಧ್ವನಿಗೆ ನಮ್ಮ ಪ್ರತಿಧ್ವನಿ, ಇದು Janadhwani. ವೀಕ್ಷಕರೇ, ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಎಲ್ಲರಿಗೂ ಯಾವುದಾದ್ರೂ ವಿಷಯದ ಬಗ್ಗೆ ಮಾತನಾಡಲು ಒಂದು ಅವಕಾಶ ಸಿಕ್ಕಿರುವುದಿಲ್ಲ. ಅಂತಹ ವೇದಿಕೆಯನ್ನ ನಾವು ನಿಮಗೆ ಕಲ್ಪಿಸ್ಕೊಡ್ತೀವಿ. ಇದೇ Janadhwani.
ಸಿದ್ದರಾಮಯ್ಯ ಸರ್ಕಾರದ ಮತ್ತೊಂದು ಯೋಜನೆ Namma Canteen. ಇದೀಗ Indira Canteen ಅಂತ ಬದಲಾಗಿದೆ. Bengaluru ಇನ ಪ್ರತಿ ವಾರ್ಡ್ನಲ್ಲೂ ಐದು ಹತ್ತು ರೂಪಾಯಿಗೆ ತಿಂಡಿ ಊಟ ಕೊಡೋ ಉದ್ದೇಶದಿಂದ ಈ ಕ್ಯಾಂಟೀನ್ ಶುರುವಾಗಲಿದೆ. ಈ ಕ್ಯಾಂಟೀನ್ಗಳಿಂದಾಗಿ ಉಳಿದ ಸಾಮಾನ್ಯ ಹೋಟೆಲ್ಗಳ ವ್ಯಾಪಾರಕ್ಕೆ ತೊಂದರೆಯಾಗುತ್ತಾ? ಬೇರೆ ಹೋಟೆಲ್ನವರು ಕೊಡೋ ಗುಣಮಟ್ಟವನ್ನ ಸರ್ಕಾರದ ಕ್ಯಾಂಟೀನ್ಗೆ ಕೊಡೋಕಾಗುತ್ತಾ? ಸರ್ಕಾರದ ಅವ್ಯವಸ್ಥೆಗಳು ಈ ಕ್ಯಾಂಟೀನ್ಗಳಲ್ಲೂ ಇರುತ್ತಾ? ಇದೆಲ್ಲದರ ಬಗ್ಗೆ ಹೋಟೆಲ್ನವರು ಏನು ಹೇಳ್ತಾರೆ ಅನ್ನೋ Janadhwani ಇದೀಗ ನಿಮ್ಮ ಮುಂದೆ.
ನಮ್ಮ ಜೊತೆ ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಪಾಂಡು ಅವರು ಇದ್ದಾರೆ, ಬನ್ನಿ ಮಾತನಾಡೋಣ. ಸರ್, Indira Canteen ಅಂತ ಅಂದ್ಬಿಟ್ಟು ಈಗ ಒಂದು ಹೊಸ ಕ್ಯಾಂಟೀನ್ ಬರ್ತದೆ. ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ತಿಂಡಿ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತಿದೆ. ಇದರಿಂದ ಹೋಟೆಲ್ಗಳಿಗೆ ಯಾವುದಾದ್ರೂ ರೀತಿ ತೊಂದರೆ ಆಗುತ್ತಾ?
ತೊಂದರೆ ಆಗುತ್ತಲ್ಲ ಮೇಡಮ್. ನಾವು ಇಪ್ಪತ್ತು ರೂಪಾಯಿ ಥರ ಕೊಡ್ತಾಯಿದ್ದೀವಿ, ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಥರ. ಅದು ಅವರು ಅದು ಬಂದರೆ ಅಂದರೆ ನಮಗೆ ಕಷ್ಟ ಆಗುತ್ತೆ.
ಸರ್, ಅಂದರೆ ಅವರು ಇನ್ನೊಂದು ವಿಷಯ ಏನಂದರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಆದರೆ ತುಂಬ ಜನಕ್ಕೆ ಇದು ಅನುಕೂಲ ಆಗುತ್ತಲ್ವಾ? ಅಷ್ಟು ಕೊಡೋದ್ರಿಂದ ಬೇರೆಯವ್ರಿಗೆ ಅನುಕೂಲ ಆಗುತ್ತಲ್ವಾ?
ಆಗುತ್ತೆ. ನಮ್ಮಂಥವ್ರಿಗೆ ಬಡವ್ರಿಗೆ ಪೇಮೆಂಟ್ ಕೊಡೋಕ್ಕಾಗಲ್ಲ, ಇದು ಕೊಡೋಕ್ಕಾಗಲ್ಲ. ನಮ್ಮ ಕೆಲಸ ಮಾಡೋರಿಗೆ ಹೆಂಗೆ ಇದು ಮಾಡೋದು ಮೇಡಮ್?
ಓಕೆ ಸರ್, ಇನ್ನೊಂದೇನಂತಂದರೆ ತುಂಬ ಜನ ಹೇಳ್ತಾರೆ ಹೋಟ್ಲ್ಗಳಲ್ಲಿ ಕೊಡುವಂಥ ಊಟನ ಆ ಕ್ಯಾಂಟೀನವ್ರು ಕೊಡೋಕ್ಕಾಗುತ್ತಾ ಇಲ್ವಾ? ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಮಾಡಿರ್ತಾರಲ್ವ, ಕ್ಯಾಂಟೀನ್ ಮಾಡ್ತಾರಲ್ವ, ಸೊ ಅವ್ರು ಒಳ್ಳೆ ಊಟನ ಕೊಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನಿಮಗಿಂತ ಚೆನ್ನಾಗಿರುತ್ತೆ ಅಲ್ಲಿ ಊಟ ಅಂತ ಅನ್ಕೋತೀರಾ ನೀವು?
ಅದು ನಮಗೆ ಡೌಟ್, ಅದು ಆ ಥರ ಆಗೋದು ಡೌಟ್ ನಮಗೆ. ಏನೋ ಮಾಡ್ಬೋದು, ಅದು ಗೌರ್ಮೆಂಟ್ ಕಡೆಯಿಂದ ಏನಾನ ಸಪೋರ್ಟ್ ಇದೆ, ನಮ್ಮಂಥವ್ರಿಗೆ ಆಗಲ್ಲ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಗಂಗರಾಜ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್, ಈಗ ನಮ್ಮ ರಾಜ್ಯ ಸರ್ಕಾರ Indira Canteen ಮಾಡ್ತಾ ಇದ್ದಾರೆ, ಆಯಿತಾ? ಪ್ರತಿ ವಾರ್ಡ್ಗಳಲ್ಲೂ ಕೂಡ ಒಂದೊಂದು ಹೋಟೆಲ್ ಥರ ಮಾಡ್ತಿದ್ದಾರೆ. ಇದರಿಂದ ಅಂದರೆ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಊಟ ಕೊಡ್ತಾರೆ, ಊಟ ತಿಂಡಿ ಕೊಡ್ತಾರೆ. ಇದರಿಂದ ದೊಡ್ಡ ದೊಡ್ಡ ಹೋಟೆಲ್ಗೆ ತೊಂದರೆ ಆಗುತ್ತಾ?
ದೊಡ್ಡ ದೊಡ್ಡ ಹೋಟ್ಲಿಗೆ ತೊಂದರೆ ಆಗುತ್ತೆ ಆಗುತ್ತೆ ಬೇರೆ ವಿಷಯ. ಬಡವ್ರಿಗೆ ಅನುಕೂಲ ಆಗುತ್ತೆ ಅವ್ರು ಮಾಡಿರೋದು. ಈಗ
ಬಡವ್ರಿಗೆ ಅನುಕೂಲ ಆಗುತ್ತೆ ಸರ್.
ಬಡವ್ರಿಗೆ ಅನುಕೂಲ ಆಗುತ್ತೆ.
ಅಂದರೆ ಅವ್ರ ಸರ್ಕಾರದವರು ಒಳ್ಳೆ ಊಟ ಕೊಡೋಕ್ಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಹೋಟೆಲ್ಗಳಲ್ಲಿ ವೆರೈಟಿ ಊಟ ಕೊಡ್ತಾರೆ, ಜೊತೆಗೆ ಒಳ್ಳೆ ಟೇಸ್ಟ್ ಇರುತ್ತೆ, ಶುಚಿತ್ವ ಇರುತ್ತೆ. ಅದೇ ರೀತಿ ರಾಜ್ಯ ಸರ್ಕಾರ ಮಾಡ್ತಿರೋಂಥ ಕ್ಯಾಂಟೀನ್ಗಳಲ್ಲೂ ಶುಚಿತ್ವ ಮತ್ತು ರುಚಿ ಕೊಡೋಕ್ಕೆ ಸಾಧ್ಯ ಆಗುತ್ತಾ?
ರುಚಿ ಕೊಡೋದು ಸಾಧ್ಯವಾಗೋದಿಲ್ಲ. ಅದು ಹಸು ನೀಗೋದಕ್ಕೆ ಅವರು ಒಂದು ಇದು ಮಾಡಿದ್ದಾರೆ. ಬಡ ಜನರಿಗೆ ಉಪಯೋಗ ಆಗುತ್ತೆ ಇದರಿಂದ. ಇವ್ರು ಮಾಡಿರೋದು ತುಂಬ ಉಪಯೋಗ ಈಗ ಈ ಕಾರ್ಯಕ್ರಮ.
ಸರ್, ಮತ್ತೇನಂತಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಊಟ ತಿಂಡಿ ಕೊಟ್ಬಿಟ್ರೆ ಜನಗಳನ್ನ ಸೋಂಬೇರಿ ಮಾಡೋ ರೀತಿ ಆಗೋದಿಲ್ವಾ? ತುಂಬ ಜನ ಬಿಡು ನನಗೆ ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಟೈಮ್ ಊಟ ಮುಗೀತೆ ತಿಂಡಿ ಮುಗೀತೆ ಅಂತ ಯೋಚನೆ ಮಾಡಿ ಕೆಲಸಕ್ಕೆ ಹೋಗ್ದಿರ ಸೋಂಬೇರಿಗಳಾಗುತ್ತಲ್ಲ, ಇದಕ್ಕೆ ಪ್ರಚೋದನೆ ನೀಡೋ ರೀತಿ ಆಗುತ್ತಾ?
ಇಲ್ಲ ಇಲ್ಲ, ಅದೇ ಅದಕ್ಕೆ ಗುಂಪು ಬೇರೆ ಒಂದಿದೆ, ಅದು ಅವರೇ ಹುಡ್ಕೊಂಬರ್ತಾರೆ ಆ ಇದಕ್ಕೆ. ಇಲ್ಲಿ ಕಡಿಮೆ ಕೊಡ್ತಾರೆ ಊಟ ನಮಗೆ, ಇದು ಸ ನಮಗೆ ಇದಾಗುತ್ತೆ ಹೊಂದುತ್ತೆ ಅಂತ ಅವರೇ. ಸೊ ಅದಕ್ಕೆ ಒಂದು ಸಪ್ರೇಟ್ ಗ್ಯಾಂಗ್ ಇದೆ, ಅಂಥವ್ರಿಗೆ ಅನುಕೂಲ ಆಗುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೀವು ಹೇಳೋದಾದ್ರೆ ಯಾರಿಗೂ ಅಂದರೆ ಈ ಕ್ಯಾಂಟೀನ್ ಮಾಡೋದ್ರಿಂದ ಜನತೆಗೆ ಯಾವ ರೀತಿ ಒಳ್ಳೇದಾಗುತ್ತೆ?
ಬಡ ಜನರಿಗೆ ಅನುಕೂಲ ಮೇಡಮ್. ಬಡ ಜನರಿಗೆ ಕಷ್ಟಪಟ್ಟು ದುಡಿದು ಇದು ಮಾಡ್ತಾರೆ, ಅವ್ರ ಹತ್ರ ದುಬಾರಿ ಹಣ ಇರೋಲ್ಲ, ಅವ್ರ ಹತ್ರ ಹೈಫೈ ಹೋಟ್ಲಿಗೆ ಹೋಗೋಕ್ಕಾಗೋದಿಲ್ಲ, ಅಂಥವ್ರಿಗೆ ಇದು ಅನುಕೂಲ ಆಗುತ್ತೆ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಆನಂದ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್ ನಮಸ್ತೆ. ಸರ್, ಈಗ Indira Canteen ಅಂತ ಅಂದ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನು ತೊಗೊಂಬರ್ತಿದೆ. ಇದ್ರ ವತಿಯಿಂದ ಏನಂದ್ರೆ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿಗೆ ಟಿಫನ್ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ. ಇದರಿಂದ ಬೇರೆ ಹೋಟೆಲ್ಗಳಿಗೆ ಅಥವಾ ರೋಡ್ ಸೈಡ್ ಮಾಡುವಂಥವ್ರಿಗೆ ಏನಾದರೂ ತೊಂದರೆ ಆಗುತ್ತಾ?
ಆಗುತ್ತೆ ಆಗುತ್ತೆ, ತುಂಬ ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ.
ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಹೇಳ್ತೀರಾ? ಅಂದರೆ ಐದು ರೂಪಾಯಿ ಹತ್ತು ರೂಪಾಯಿ ಅವ್ರು ಕೊಡ್ತಾರೆ, ಬಟ್ ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಹೌದು, ಅವರು ಆ ಥರ ಕೊಟ್ಟಾಗ ಎಲ್ಲ ಆ ಕಡೆ ಹೋಗ್ತಾರೆ, ಇಲ್ಲಿ ಯಾಕೆ ಯಾರು ಬರ್ತಾರೆ? ಐದು ರೂಪಾಯಿ ಕಡೆ ಹೋಗಿ ತಿನ್ನೋಕೆ ಹೋಗ್ತಾರಲ್ವ, ಇಲ್ಲಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ತಿನ್ನೋಕೆ ಹೋಗ್ತಾರಾ? ಆ ದೊಡ್ಡ ಹೋಟ್ಲುಗಳಲ್ಲಿ ಐವತ್ತು ನೂರು ರೂಪಾಯಿ ಕೊಟ್ಟು ತಿನ್ನೋಕೆ ಹೋಗ್ತಾರಾ ಯಾರಾದ್ರು ಹೇಳಿ?
ಸರ್, ಜೊತೆಗೆ ಏನಂದರೆ ನೀವು ಹುಷಾರಾಗಿ ನೋಡ್ಕೊಂಡು ಮಾಡ್ತೀರಾ, ಅಂದರೆ ರುಚಿ ಶುಚಿ ಎಲ್ಲ ನೋಡ್ಕೊಂಡು ಮಾಡ್ತೀರಾ. ಅದೇ ರೀತಿ ಅವ್ರು ಸರ್ಕಾರದವರು ಇಂದಿರಾ ಕ್ಯಾಂಟೀನಲ್ಲಿ ಕೊಡ್ತಾರೆ ಅಂತ ನಿಮ್ಗೆ ಭರವಸೆ ಇದೆಯಾ?
ಡೌಟ್ ಮೇಡಮ್, ಹೇಳೋಕ್ಕಾಗಲ್ಲ ಮೇಡಮ್. ಅದು ಅವ್ರು ಯಾವ ಥರ ಕೊಡ್ತಾರೆ ಅಂತ ಹೇಳೋಕ್ಕಾಗುತ್ತೆ ಮೇಡಮ್. ಆರು ರೂಪಾಯಿಗೆ ಯಾವ ಥರ ರೇಂಜಲ್ಲಿ ಕೊಡ್ಬೋದು ಹೇಳಿ, ಲೆಕ್ಕ ಮಾಡಿ ನೀವೇ. ಆ ಥರ ಆರು ರೂಪಾಯಿ ರೈಸಲ್ಲಿ ಇವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ರೈಸ್ ಆಗಿದೆ. ಐವತ್ತು ರೂಪಾಯಿ ಮಿನಿಮಮ್ ನಲ್ವತ್ತು ರೂಪಾಯಿ ಮೇಲೇ ಅಕ್ಕಿ ಇರೋದು. ಆರು ರೂಪಾಯಿ ಕೊಡಬೇಕಂದ್ರೆ ಯಾರು ಇದೆ, ಎಲ್ಲಿಂದ ತಂದು ಕೊಡ್ತಾರೆ ಅವರು? ಯಾರ ತಲೆ ಮೇಲೆ ಹಾಕ್ತಾರೆ? ಮತ್ತೆ ನಮ್ಮ ತಲೆ ಮೇಲೆ ಹಾಕ್ತಾರೆ. ಅದನ್ನ ಯೋಚನೆ ಮಾಡ್ಬೇಕು ಅವರು.
ಸಿದ್ದರಾಮಯ್ಯ ಅವರ ಯೋಜನೆ ಈಗ Namma Canteen, ಆ ಯೋಜನೆ ಈಗ Indira Canteen ಆಗಿ ಮಾರ್ಪಟ್ಟಿದೆ. ಇಂದಿರಾ ಕ್ಯಾಂಟೀನಲ್ಲಿ ಐದು ಮತ್ತು ಹತ್ತು ರೂಪಾಯಿಗಳಿಗೆ ಊಟ ಮತ್ತು ತಿಂಡಿ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ. ಈ ವ್ಯವಸ್ಥೆಯಿಂದಾಗಿ ಬೇರೆ ಹೋಟೆಲ್ಗಳಿಗೆ ಅವರ ವ್ಯಾಪಾರಕ್ಕೆ ತೊಂದರೆ ಆಗುತ್ತಾ? ಜೊತೆಗೆ ಇಂದಿರಾ ಕ್ಯಾಂಟೀನಲ್ಲಿ ಶುಚಿತ್ವ ಹಾಗೂ ರುಚಿಕರವಾದಂಥ ಆಹಾರ ಕೊಡಲು ಸಾಧ್ಯವಾಗುತ್ತಾ ಅನ್ನೋದೇ ಇವತ್ತಿನ Janadhwani. ಸೊ ಬನ್ನಿ ಈ ವಿಷಯದ ಬಗ್ಗೆ ನಮ್ಮ ಜನರು ಏನು ಹೇಳ್ತಾರೆ ನೋಡೋಣ. ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ರಘುರಾಮ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್ ನಮಸ್ತೆ. ಸರ್, ಈಗ Indira Canteen ಯೋಜನೆನ ನಮ್ಮ ರಾಜ್ಯ ಸರ್ಕಾರ ಮಾಡ್ತಿದೆ. ಇದರಿಂದ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿಗೆ ಟಿಫನ್ ಮತ್ತು ಊಟದ ವ್ಯವಸ್ಥೆ ಕೊಡ್ತಿದ್ದಾರೆ. ಈ ಕಾರಣದಿಂದ ದೊಡ್ಡ ದೊಡ್ಡ ಹೋಟೆಲ್ಗಳಿರ್ಬೋದು ಅಥವಾ ಬೇರೆ ಹೋಟೆಲ್ಗಳಿಗೆ ತೊಂದರೆ ಆಗುತ್ತಾ?
ತೊಂದರೆ ಏನಾಗೋದಿಲ್ಲ, ದೊಡ್ಡ ಹೋಟ್ಲಿಗೆ ಹೋಗೋರೆ ಬೇರೆ, ಅದ್ರದ್ದು ಇವರೇ ಬೇರೆ. ಹಾಂ, ಅಷ್ಟೆ.
ಸರ್, ಅಂದರೆ ಹೋಟೆಲ್ಗಳಲ್ಲಿ ಏನಾಗುತ್ತೆ ಅಂದರೆ ತುಂಬ ಶುಚಿತ್ವ ಮೇಂಟೈನ್ ಮಾಡ್ತಾರೆ, ತುಂಬ ಒಳ್ಳೆ ಅಡುಗೆ ಕೊಡ್ತಾರೆ, ಒಳ್ಳೆ ರೀತಿಲಿ ನೋಡಿ ಇದು ಮಾಡ್ತಾರೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ಇದೇ ರೀತಿ ರಾಜ್ಯ ಸರ್ಕಾರ ಮಾಡ್ತಿರುವಂಥ ಕ್ಯಾಂಟೀನಲ್ಲೂ ಸಿಗುತ್ತೆ ಅಂತ ನೀವು ಯೋಚನೆ ಮಾಡ್ತೀರಾ?
ಅದು ಮುಂದೆ ಇನ್ನೂ ಮಾಡಲಿಲ್ಲ, ಮಾಡಿದ ಮೇಲೆ ಯೋಚನೆ ಮಾಡಿ ನೋಡಬೇಕು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ. ಕ್ಲೀನ್ ಇದ್ದರೆ ಒಳ್ಳೆಯದು, ಕ್ಲೀನ್ ಮಾಡ್ತಾರೆ ಅಂತೇಳಿ ಒಂದು ನಂಬಿಕೆ ಅಷ್ಟೇ. ಹ್ಞೂ.
ಸರ್, ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ತುಂಬ ಜನಕ್ಕೆ ಉತ್ಪ್ರೇಕ್ಷೆ ಅಂದರೆ ಕೆಲ್ಸಕ್ಕೆ ಹೋಗದೆ ಇರೋರು ಬಿಡು ಐದು ರೂಪಾಯಿ ಹತ್ತು ರೂಪಾಯಿ ನನ್ನ ಹತ್ರ ಇತ್ತು ಅಂದರೆ ಒನ್ ಟೈಮ್ ಊಟ ತಿಂಡಿ ಮುಗಿಯುತ್ತೆ, ಸೊ ಏನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕೆಲವೊಬ್ಬರನ್ನ ಅಂದರೆ ಕೆಲ್ಸಕ್ಕೆ ಹೋಗ್ದಿರ ಸೋಂಬೇರಿ ಮಾಡುವಂಥ ಚಾನ್ಸಸ್ ಇರುತ್ತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸೋಂಬೇರಿ ಅಂದ್ರೆ ನೋಡಿ, ಬಡವರಿದ್ದರೆ ಈ ಒಳ್ಳೆ ಕಡೆ ಚೀಪ್ ರೇಟಲ್ಲಿ ಸಿಕ್ಕಿದರೆ ಬಡವರೇ ಹೋದರೆ ಒಳ್ಳೆಯದು. ಸೋಮಾರಿಗಳು ಅಲ್ಲಿ ಇಲ್ಲಿ ಖಾಲಿ ಕೂತ್ಕೊಂಡು ಇದು ಮಾಡೋರು ಹೋಗ್ಬೋದು ಅಂತೇಳಿ ಒಂದು ಅಭಿಪ್ರಾಯ ಇದೆ. ಹೋಗ್ಬೋದು, ಹಂಗೂ ಆಗ್ಬೋದು.
ಸರ್, ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಎಲ್ಲ ಜನಗಳು ಈ ಥರ ಕಮ್ಮಿಗೆ ಸಿಗ್ತಿದೆ, ಒಳ್ಳೆ ಊಟ ಸಿಗ್ತಿದೆ ಅಂದರೆ ಎಲ್ಲ ಆ ಕಡೆ ಕ್ಯಾಂಟೀನ್ ಕಡೆ ಹೋದರೆ, Indira Canteen ಸೈಡ್ ಹೋದರೆ ಹೋಟೆಲ್ಗಳಿಗೆ ಅದು ದೊಡ್ಡ ಹೊಡೆತ ಬಿದ್ದಂಗೆ ಆಗುತ್ತಲ್ವಾ? ಯಾಕಂದರೆ ಪ್ರತಿಯೊಂದು ವಾರ್ಡ್ಗೂ ಕೂಡ ಒಂದೊಂದು ಹೋಟೆಲ್ ಇದು ಮಾಡ್ತಿದ್ದಾರೆ. ಸೊ ಅವಾಗ ಹೋಟೆಲ್ಗಳಿಗೆ ಹೊಡೆತ ಬಿದ್ದಂಗೆ ಆಗುತ್ತಲ್ವಾ?
ಒಳ್ಳೇದು ಸಿಗ್ಲಿಕ್ಕಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿಗೆ ಒಳ್ಳೇದು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅದ್ರ ತಕ್ಕನಾಗಿ ಎಷ್ಟೇ ಅವರು ಗೌರ್ಮೆಂಟ್ ಸಬ್ಸಿಡಿಯೋ ಆ ಪ್ರಕಾರದಲ್ಲಿ ಕೊಟ್ಟರು ಎಲ್ಲರೂ ಪ್ರತಿಯೊಬ್ಬರು ಹೋಗಿ ಹೋಟ್ಲಿಗೆ ಇದಾಗ್ತದೆ ಅಂತೇಳಿ ಅದು ತಪ್ಪು ಕಲ್ಪನೆ ಅದು ನಮ್ಮದು. ಹ್ಞೂ, ಇಷ್ಟ.
ಹಾಗಾದರೆ ಒಟ್ಟಾರೆಯಾಗಿ ನೀವು ಹೇಳೋದಾದರೆ ಆ ಹೋಟೆಲ್ ಮಾಡೋದ್ರಿಂದ ಜನತೆಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ ಹೇಗೆ?
ಅನುಕೂಲ ಆಗುತ್ತೆ. ಹಾಗೆ ಬಡವರಿಗೆ ಬಗ್ಗರಿಗೆ, ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗದಿದ್ದವರಿಗೆ, ಮತ್ತು ಅಲ್ಲಿ ಇಲ್ಲಿ ಟೈಮ್ ಇಲ್ದಿದ್ದವರಿಗೆ, ಎಮರ್ಜೆನ್ಸಿಗೆ ಎಲ್ಲರಿಗೊಂದು ಅನುಕೂಲನೇ ಒಳ್ಳೇದಾದರೆ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಕೃಷ್ಣೇಗೌಡರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್, ರಾಜ್ಯ ಸರ್ಕಾರ ಈಗ ಏನು ಅಂದರೆ Indira Canteen ಅಂತ ಯೋಜನೆ ತೊಗೊಂಬರ್ತದೆ. ಇದರ ಅಡಿಯಲ್ಲಿ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿಗೆ ಊಟ ಮತ್ತು ತಿಂಡಿ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ. ಇದರಿಂದ ಬೇರೆ ಹೋಟೆಲ್ಗಳ ವ್ಯಾಪಾರಕ್ಕೆ ತೊಂದರೆ ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಆಗಿದೆ. ತಮ್ಮ ಅಭಿಪ್ರಾಯ ಏನು ಸರ್?
ಮೇಡಮ್, ಬೇರೆ ಹೋಟ್ಲಿಗೆ ಅಂತ ಅಂದರೆ ಬೇರೆ ಹೋಟ್ಲಿಗೆ ತೊಂದರೆ ಆಗಲ್ಲ. ಏನಕ್ಕೆ ತೊಂದರೆ ಆಗಲ್ಲ ಅಂತಂದರೆ, ಈಗ ಬಡವರು ಇರ್ತಾರೆ, ಅತಿ ಬಡವ್ರಿಗಾಗಿ ಇದು ಮಾಡಿರ್ತಕ್ಕಂಥ ಕೆಲಸ. ಯಾಕೆಂದರೆ ಬಡವ್ರೀಗ ಅವರು ಒಂದು ಐವತ್ತು ರೂಪಾಯಿ ಕೂಲಿ ಮಾಡ್ತಾರೆ, ಅವ್ರು ಐವತ್ತು ರೂಪಾಯಿ ಕೊಟ್ಟು ಊಟ ತಿನ್ನೋಕ್ಕಾಗಲ್ಲ. ಯಾವುದೇ ದೊಡ್ಡ ಹೋಟ್ಲಿಗೆ ಹೋದ್ರೆ ಒಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಊಟ ಇದೆ, ಆ ಊಟ ತಿನ್ನೋಕ್ಕಾಗಲ್ಲ. ಅವ್ರು ಇವಾಗ ಫುಟ್ಪಾತ್ ಮೇಲೆ ಹೋಗಿ ಎಲ್ಲೋ ಒಂದು ಕಡೆ ಗಾಡಿನಲ್ಲಿ ಊಟ ತಿಂತಾ ಇರ್ತಾರೆ, ಕಮ್ಮಿ ಇರ್ತದೆ, ಅಲ್ಲಿ ಕ್ವಾಲಿಟಿನೂ ಇರ್ತದೆ. ಅದ್ರ ಬದಲು ಈಗ ಒಂದು ಹೋಟ್ಲು ಮಾಡಿದ್ರೆ, ಸಣ್ಣ ಹೋಟ್ಲು ಮಾಡಿದ್ರೆ, ಈಗ ಐದು ರೂಪಾಯಿ ಎರಡು ರೂಪಾಯಿ ಆ ಥರ ಇಡ್ಲಿ ಹೋಟ್ಲು ಮಾಡಿದ್ರೆ ಬಡವ್ರಿಗೆ ಅನುಕೂಲ ಆಗುತ್ತೆ ಅದು. ಈಗ ಐವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಅಂತ ಕೂಲಿ ಮಾಡುವಂಥ ಜನಗಳಿಗೆ ಏನಾಗುತ್ತೆ ಅಂದರೆ ಒಂದು ಭಾಳ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅವರು ಈಗ ಐವತ್ತು ರೂಪಾಯಿಲಿ ಒಂದು ಐದು ರೂಪಾಯಿ ಊಟ ತಿಂದರೆ ನಲ್ವತ್ತೈದು ರೂಪಾಯಿ ಮನೆಗೆ ಕೊಡ್ಬೋದು. ಮಾಡಿರೋದು ಕಾರ್ಯಕ್ರಮ ಒಳ್ಳೆಯದೇನೆ ಇದು, ಏನು ಕೆಟ್ಟದೇನಿಲ್ಲ ಇದು.
ಅಂದರೆ ಜನಗಳಿಗೆ ಸೋಂಬೇರಿ ಆಗಕ್ಕೆ ಒಂದು ಅವಕಾಶ ಕೂಡ ಆಗುತ್ತಲ್ವ? ಯಾಕಂದರೆ ಐದು ರೂಪಾಯಿ ಹತ್ತು ರೂಪಾಯಿ ಸಿಕ್ಬಿಟ್ರೆ ಬಿಡಪ್ಪ ನಾನು ಐದು ರೂಪಾಯಿ ಹತ್ತು ರೂಪಾಯಿ ತಿಂತೀನಿ, ಮನೇಲಿ ಹೋಗಿ ನೆಮ್ಮದಿಯಾಗಿರ್ತೀನಿ ಅಂತ ಕೆಲವರು ಇದು ಮಾಡ್ತಾರಲ್ಲ, ಸೋಂಬೇರಿ ಮಾಡುವಂಥ ಅವಕಾಶಗಳು ಜಾಸ್ತಿ ಇರುತ್ತಲ್ವ?
ಖಂಡಿತ ಇಲ್ಲ ಮೇಡಮ್, ಸೋಂಬೇರಿ ಮಾಡುವಂಥ ಖಂಡಿತ ಇಲ್ಲ. ಜನ ಅವಾಗ ಏನು ಮಾಡ್ತಾರೆ, ಅಟ್ಲೀಸ್ಟ್ ಅವ್ರು ಐದು ರೂಪಾಯಿ ಖರ್ಚು ಮಾಡೋದು ಇನ್ನು ನಲ್ವತ್ತೈದು ರೂಪಾಯಿ ಉಳಿದದನ್ನ ಅಟ್ಲೀಸ್ಟ್ ನಲ್ವತ್ತು ರೂಪಾಯಿನಾದ್ರು ಮನೆಗೆ ಕೊಡ್ತಾರೆ. ಮನೇಲೂ ಅವರು ಏನೋ ಮಾಡ್ಕೊಂಡು ಎಂಜಾಯ್ ಮಾಡ್ತಾರೆ. ಈಗ ಐವತ್ತು ರೂಪಾಯಿ ದುಡಿದ್ಬಿಟ್ಟು, ಈಗ ನೂರು ರೂಪಾಯಿ ದುಡಿದ್ಬಿಟ್ಟು ಐವತ್ತು ರೂಪಾಯಿ ಹೋಟ್ಲಲ್ಲಿ ಊಟ ಮಾಡಿದ್ರೆ ಇನ್ನು ಐವತ್ತು ರೂಪಾಯಲ್ಲಿ ಅವ್ರು ಏನು ಮಾಡ್ತಾರೆ ಅಲ್ವಾ? ಅಟ್ಲೀಸ್ಟ್ ಒಬ್ಬ ನೂರು ರೂಪಾಯಿ ದುಡ್ದಂಥ ವ್ಯಕ್ತಿ ಇಲ್ಲ ಐವತ್ತು ಐದು ರೂಪಾಯಿ ಊಟ ತಿಂದರೆ, ಈಗ ಮೂರು ಟೈಮ್ ಊಟ ಅಂದ್ರೆ ಹದಿನೈದು ರೂಪಾಯಿ ತಿನ್ನಿ, ಎಂಬ ಎಪ್ಪತ್ತು ಎಂಬತ್ತೈದು ರೂಪಾಯಿ ಉಳಿತದೆ. ಅದನ್ನು ಅಟ್ಲೀಸ್ಟ್ ಅವ್ನು ಎಂಬತ್ತು ರೂಪಾಯಿ ಮನೆಗೆ ಕೊಟ್ಟರೆ ಅವರು ಜೀವನ ಮಾಡ್ಬೋದು. ಇದು ಬಡವರು ಮಾಡಿರುವಂಥ ಒಳ್ಳೆ ಕಾರ್ಯಕ್ರಮ, ಇದು ಒಳ್ಳೆಯದೇನೆ, ಕೆಟ್ಟದೇನಲ್ಲ ಇದು.
ಸರ್, ಜೊತೆಗೆ ಏನಾಗುತ್ತೆ ಅಂದರೆ ಈಗ ಆ ರೀತಿ ಮಾಡೋದ್ರಿಂದ ಇಲ್ಲಿ ಬೇರೆ ಕಡೆ ವೆರೈಟಿ ಒಳ್ಳೆ ವೆರೈಟಿ ಸಿಗುತ್ತೆ, ಒಳ್ಳೆ ವೆರೈಟಿಗಳು ಸಿಗುತ್ತೆ ಊಟ, ಮತ್ತು ಜೊತೆಗೆ ಶುಚಿತ್ವ ಕೂಡ ಮೇಂಟೈನ್ ಮಾಡಿರ್ತಾರೆ. ಆದರೆ ಅಲ್ಲಿ ಮಾಡುವಂಥ ಇದರಲ್ಲಿ ಶುಚಿತ್ವ ಮತ್ತು ರುಚಿ ಸಿಗುತ್ತಾ ಅಥವಾ ಡಿಫ್ರೆಂಟ್ ತುಂಬ ಜನಕ್ಕೆ ವೆರೈಟಿ ಕೇಳ್ತಾರೆ, ಸೊ ಆ ರೀತಿ ಸಿಗೋದಿಲ್ವಲ್ಲ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಖಂಡಿತ ಸಿಗುತ್ತೆ ಮೇಡಮ್, ಯಾಕೆ ಸಿಗೋದಿಲ್ಲ, ಖಂಡಿತ ಸಿಗುತ್ತೆ.
ಅಂದರೆ ಶುಚಿ ಇದೆಲ್ಲ ಮೇಂಟೈನ್ ಮಾಡ್ತಾರೆ ಅಂತ.
ಮಾಡೇ ಮಾಡ್ತಾರೆ ಮೇಡಮ್. ಈಗ ಹೋಟ್ಲು ಅಂದರೆ ಮಾಡೇ ಮಾಡ್ತಾರೆ. ಈಗ ಫುಡ್ ಡಿಪಾರ್ಟ್ಮೆಂಟ್ ಇರ್ತದೆ, ಆ ಥರ ಮಾಡಿಲ್ಲ ಅಂದರೆ ಬಂದು ಅವ್ರು ಎನ್ಕ್ವೈರಿ ಮಾಡ್ತಾರಲ್ವ, ಇದಕ್ಕೋಸ್ಕರ ಮಾಡಲೇಬೇಕು. ಈಗ ಅವರು ಹೋಟ್ಲು ನಡೆಸಬೇಕು ಅಂತಂದರೆ ಜನ ಬರಬೇಕು, ತಿನ್ನಬೇಕು ಅಂತಂದರೆ ಮಾಡಲೇಬೇಕು. ಬಡವ್ರು ತಿನ್ನಲಿ, ಯಾರೇ ತಿನ್ನಲಿ. ಈಗ ಬಡವರೇ ತಿನ್ನಬೇಕು ಅಂತ ಏನಿಲ್ವಲ್ಲ, ಮಿಡಲ್ ಕ್ಲಾಸು ತಿನ್ಬೋದಲ್ಲ ಅಲ್ವಾ? ಈಗ ಅಫಿಷಿಯಲ್ ಯಾರೋ ಒಬ್ಬರು ತಿಂದೇ ಇರ್ಬೋದು. ಆಲ್ಮೋಸ್ಟ್ ಈಗ ನೈಂಟಿ ಪರ್ಸೆಂಟ್ ಜನ ಲೋಗ್ ಊಟ ಮಾಡ್ತಾರೆ. ಈಗ ಐದು ರೂಪಾಯಿ ಎಲ್ಲಿ ಕಮ್ಮಿ ಸಿಗ್ತದೆ ಅಂತ ಜನ ಲೋಗ್ ಊಟ ತಿಂತಾರೆ, ನೀಟಾಗಿದೆ ಅಂದರೆ ತಿಂದೇ ತಿಂತಾರೆ. ಈಗ ಜನ ಬರಬೇಕು, ನೀಟಾಗಿ ಮಾಡಲೇಬೇಕು, ಮಾಡಲೇಬೇಕು, ಅವ್ರು ಮಾಡೇ ಮಾಡ್ತಾರೆ ಅಲ್ವರ, ಖಂಡಿತ ಮಾಡ್ತಾರೆ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಕಾಮತ್ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತನಾಡೋಣ. ಸರ್, ನಮ್ಮ ರಾಜ್ಯ ಸರ್ಕಾರ ಈಗ Indira Canteen ಅನ್ನೋ ಯೋಜನೆಯನ್ನು ತೊಗೊಂಬರ್ತಿದೆ. ಪ್ರತಿ ವಾರ್ಡ್ಗಳಲ್ಲೂ ಕೂಡ ಊಟದ ವ್ಯವಸ್ಥೆ ಐದು ರೂಪಾಯಿ ಹತ್ತು ರೂಪಾಯಿಗೆ ತಿಂಡಿ ವ್ಯವಸ್ಥೆ ಮಾಡ್ತಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ಅಂದರೆ ಇದರಿಂದ ಹೋಟೆಲ್ಗಳ ಮೇಲೆ ಹೊಡೆತ ಬೀಳುತ್ತೆ ಅಂತ ಹೇಳ್ತೀರಾ, ಏನು ಹೇಳ್ತೀರಾ?
ಹೌದು ಮೇಡಮ್, ಹೋಟ್ಲ್ ಮುಖಾಂತರ ಮಾಡ್ತಾಯಿದೆ. ಯಾಕಂದರೆ ಇಲ್ಲಿ ಹೋಟ್ಲವ್ರು ಪಾಪ ತುಂಬ ಕಷ್ಟ ಬಿದ್ದು ಬ್ಯಾಂಕ್ ಲೋನ್ ತೊಗೊಂಡು ವ್ಯವಸ್ಥೆ ಮಾಡಿ ಒಳ್ಳೆ ಊಟ, ಒಳ್ಳೆ ಟಿಫನ್ನು ಎಲ್ಲ ಕೊಡ್ತಾಯಿದ್ದಾರೆ. ಅದರಿಂದ ಯಾವ ಕಾಯಿಲೆನೂ ಬರ್ತಾಯಿಲ್ಲ. ಆಮೇಲೆ ಕಾರ್ಪೊರೇಷನವ್ರು ಬಂದು ತಿಂಗಳಿಗೊಂದು ಸತಿ ಹೋಟ್ಲ್ ಚೆಕ್ ಮಾಡ್ತಾರೆ, ಕ್ಲೀನ್ ಇದೆಯೋ ಇಲ್ಲೋ ಅಂತ ಹೋಟ್ಲವರೆಲ್ಲ ನೋಡ್ತಾ ಇರ್ತಾರೆ. ಕ್ಲೀನ್ ಇಲ್ಲ ಅಂದರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ ಇಲ್ಲ ಕ್ಲೀನ್ ಇಲ್ಲ, ಈ ಥರ ಗಲೀಜಿದೆ ಅಂತಾರೆ. ಗಲೀಜಿದ್ರೆ ಯಾವ ಪಬ್ಲಿಕ್ಕು ಇಲ್ಲಿ ಬಂದು ತಿನ್ನಲ್ಲ. ಈ ಗೌರ್ಮೆಂಟ್ ಮಾಡ್ತಾ ಇರೋದು ಇವಾಗ ಅನ್ನ ಐದು ರೂಪಾಯಿಗೆ ಅಂತ ಮಾಡ್ತಾರೆ. ಅದು ಮಾಡೋದೆಲ್ಲಿ ಬೇರೆ ಕಡೆ, ಅದು ಕ್ಲೀನ್ ಇದೆಯೋ ಇಲ್ಲೋ, ಅದು ಮೂರು ತಿಂಗಳು ತಿಂದ್ಬಿಟ್ರೆ ಎರಡು ತಿಂಗಳಿಗೆ ನಾವು ತಗೊಂಡೋಗಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು. ದಯವಿಟ್ಟು ಗೌರ್ಮೆಂಟ್ನವ್ರು ಏನಕ್ಕೆ ಇವಾಗ ಎಲೆಕ್ಷನ್ ಟೈಮ್ಗೆ ಬಿಡ್ತೀನಿ ಅಂತಾರೆ. ಮಡ್ರಾಸ್ದಲ್ಲಿ ಅವಳು ಜಯಲಲಿತಾ ಐದು ರೂಪಾಯಿ ಊಟ ಮಾಡಿದಾಳೆ ಅಂತ ಇವ್ರು ಇಲ್ಲಿ ಮಾಡಬೇಕು ಅಂತಾರೆ. ಇವ್ರು ಮಾಡಿಸೋದೆಲ್ಲಿ? ನಮ್ಮ ಇಸ್ಕಾನಲ್ಲಿ ಮಾಡಿಸೋದು. ಇಸ್ಕಾನಲ್ಲಿ ಎಲ್ಲ ಮಿಕ್ಸು, ಅವನು ಯಾರೋ ಅನ್ನ ಕೊಟ್ಟಿದ್ದು ಮಿಕ್ಸ್ ಮಾಡ್ತಾನೆ, ಅಕ್ಕಿ ಕೊಟ್ಟಿದ್ದು ಮಿಕ್ಸ್ ಮಾಡ್ತಾನೆ. ಅದು ಜನ ಎರಡು ದಿನ ತಿಂತಾರೆ, ಮೂರು ದಿನ ತಿಂತಾರೆ. ಅದು ನಮ್ಮಂತ ಇಲ್ಲ. ಕೂಲಿಯವ್ರು ಪಾಪ ತಿನ್ನೋದು. ಕೂಲಿಯವ್ರು ತಿಂದರೆ ಅವ್ರು ಅವ್ರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರೆ ಅವ್ರು ಯಾರು ನೋಡ್ತಾರೆ? ನಮಗಾದರೆ ನಮ್ಮ ಅಪ್ಪ ಅಮ್ಮ ಸಾಕಿದ್ದಾರೆ, ಮಡಗಿದ್ದಾರೆ. ಆ ಕೂಲಿಯವ್ರಿಗೆ ಯಾರು ನೋಡ್ತಾರೆ? ಅವ್ರು ಹೊಟ್ಟೆಗಿಟ್ಟಿಲ್ಲ ಅಂತ ಐದು ರೂಪಾಯಿ ಕೊಟ್ಟು ಹೋಗ್ತಾರೆ. ಆ ಮಾರನೇ ದಿವಸ ಅವ್ನು ಕ್ಯಾನ್ಸರ್ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರೆ ಎರಡು ಲಕ್ಷ ಮೂರು ಲಕ್ಷ ಯಾರು ಕೊಡ್ತಾರೆ? ಇದೇ ಕಿಸ್ ಇಸ್ಕಾನ್ದು ಸ್ಕೂಲ್ನಲ್ಲಿ ತಿಂತಾ ಇರೋ ಮಕ್ಕಳು ಇವತ್ತು ನೂರೈವತ್ತು ಜನ ಮಕ್ಕಳು ಕ್ಯಾನ್ಸರ್ ಇದ್ದಿದ್ದಾರೆ. ಮಕ್ಕಳೆಲ್ಲ ಉಂಡಿ ಉಂಡಿ ರೋಡ್ ರೋಡಲ್ಲಿ ಕಲೆಕ್ಷನ್ ಮಾಡ್ತಾರೆ, ಮಗು ಕ್ಯಾನ್ಸರ್ ಆಗಿದೆ ಅದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಾರೆ. ಅದು ಯಾಕೆ ಗೌರ್ಮೆಂಟ್ ಮಾಡ್ತಾಯಿಲ್ಲ? ಯಾಕೆ ಮಾಡ್ತಾಯಿಲ್ಲ ಕೇಳಬೇಕು ಗೌರ್ಮೆಂಟು. ಗೌರ್ಮೆಂಟ್ ಅಷ್ಟು ಲುಚ್ಚ ಯಾವ್ದು ಯಾವುದೂ ಇಲ್ಲ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಅದನ್ನೇ ಇದು ಇವರು ಐದು ರೂಪಾಯಿ ಕೊಡೋ ಬದಲು ಒಂದು ರೈತನಿಗೆ ಇನ್ನೂ ಐದು ರೂಪಾಯಿ ಜಾಸ್ತಿ ಕೊಟ್ಟು ದುಡಿದು ರೇಷನ್ ಮಾಡು ಅಂತೇಳಿ, ಅದು ಯಾಕೆ ಮಾಡಲ್ಲ? ದುಡಿತಾರೆ. ಇವತ್ತಿನ ದಿನ ಲಾರಿ ಎಲ್ಲ ಸ್ಟ್ರೈಕ್ ಮಾಡಿದ್ರೆ ಯಾರಾದರೂ ಎತ್ತುತ್ತಾ ಇದ್ದಾರಾ? ಯಾರಾದರೂ ಮಾತಾಡ್ತಾ ಇದ್ದಾರಾ? ಇವತ್ತಿನ ತರಕಾರಿ ಬೆಲೆ ಎಂಬತ್ತು ರೂಪಾಯಿ, ಅದು ಕೇಳ್ತಾ ಇದ್ದಾರಾ? ಇವತ್ತು ಗುಂಡ್ಲುಪೇಟೆ ಎಲೆಕ್ಷನ್ಗೆ ಎಲ್ಲ ಮಿನಿಸ್ಟ್ರುಗಳು ಹೋಗಿ ಸೇರವ್ರೆ. ಏನಕ್ಕೆ ಸೇರ್ತಾರೆ? ಅವ್ರಿಗೆ ಪಕ್ಷ ಬರಬೇಕು, ಈ ಕಡೆ ಇವ್ರ ಪಕ್ಷ ಬರಬೇಕು. ಮೋದಿ ಇವತ್ತು ಕರ್ನಾಟಕ ಹಿಡಿತೀನಿ ಅಂತವ್ರೆ, ಅದೆಲ್ಲ ಇದು ಬೇಕಾ ಮೇಡಮ್?
ಬೇಕಾ ಹೇಳಿ? ಆ ಥರ ದಯವಿಟ್ಟು ಹೇಳ್ತೀನಿ, ಆ ಊಟ ನಾವು ಯಾರು ಹಾಕಿದ್ರೂ ನಾವು ಅದೇ ಕೊಡೋದು ಗ್ಯಾರಂಟಿ.
ಓಕೆ ಸರ್, ಅಂದರೆ ಶುಚಿತ್ವನ ಮೇಂಟೈನ್ ಮಾಡಿಬಿಟ್ಟು ಜನಗಳಿಗೆ ಕೊಡೋದ್ರಿಂದ ಬಡ ಮಕ್ಕಳು ಎಷ್ಟೊಂದು ಜನ ಒಂದು ಟೈಮ್ ಎರ ಒಂದು ಟೈಮ್ ತಿಂದು ಎರಡು ಟೈಮ್ ಹಾಗೆ ಮಲ್ಕೊಳ್ಳೋರು ಇರ್ತಾರೆ, ಒಂದು ಹೊತ್ತು ಊಟ ಮಾಡ್ದಿರನೂ ಇರೋರು ಅಂತವ್ರು ಇರ್ತಾರೆ. ಬಟ್ ಅಂಥವ್ರಿಗೆ ಶುಚಿತ್ವ ಮೇಂಟೈನ್ ಮಾಡಿ ಕೊಡೋದ್ರಿಂದ ಒಳ್ಳೇದಾಗಬಹುದಲ್ವಾ?
ಆಗಲ್ಲ ಮೇಡಮ್. ಶುಚಿತ್ವ ಒಂದು ಒಂದು ದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಮೂರನೇ ದಿನ ಕೊಡಲ್ಲ. ಮಾಡೋನು ಅಡುಗೆಯವನು ಒಂದೇ ಒಬ್ಬನೇ ಒಂದೇ ಥರ ಇರಲ್ಲ. ಪಾಪ ಒಂದು ಹೊತ್ತು ಊಟ ನನಗಿಲ್ಲ, ಒಂದು ಹೊತ್ತು ತಿಂತೀನಿ ಮಲಗ್ತೀನಿ. ಇವಾಗ ನಾನು ಡೈಲಿ ಕೊಡ್ತೀರ, ಅದರಿಂದ ಎಷ್ಟು ಇದಾಗ್ತಿದೆ ಡಾಕ್ಟ್ರಿಗೆ ಖರ್ಚು ಎಲ್ಲ ಯಾರು ನೋಡ್ತಾರೆ? ಆ ಪಾಪ ತಾಯಿ ತಂದೆ ಇಲ್ಲರೋ ಮಕ್ಕಳು ಹಾಸ್ಟೆಲ್ ಇರ್ತಾರೆ, ಅಂಥವ್ರು ಕೊಟ್ಟು ಇವತ್ತು ಏಳು ಜನ ಕ್ಯಾನ್ಸರ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವರ ಯೋಜನೆ ಈಗ Namma Canteen, ಆ ಯೋಜನೆ ಈಗ Indira Canteen ಆಗಿ ಮಾರ್ಪಟ್ಟಿದೆ. ಇಂದಿರಾ ಕ್ಯಾಂಟೀನಲ್ಲಿ ಐದು ಮತ್ತು ಹತ್ತು ರೂಪಾಯಿಗಳಿಗೆ ಊಟ ಮತ್ತು ತಿಂಡಿ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ. ಈ ವ್ಯವಸ್ಥೆಯಿಂದಾಗಿ ಬೇರೆ ಹೋಟೆಲ್ಗಳಿಗೆ ಅವರ ವ್ಯಾಪಾರಕ್ಕೆ ತೊಂದರೆ ಆಗುತ್ತಾ? ಜೊತೆಗೆ ಇಂದಿರಾ ಕ್ಯಾಂಟೀನಲ್ಲಿ ಶುಚಿತ್ವ ಹಾಗೂ ರುಚಿಕರವಾದಂಥ ಆಹಾರ ಕೊಡಲು ಸಾಧ್ಯವಾಗುತ್ತಾ ಅನ್ನೋದೇ ಇವತ್ತಿನ Janadhwani. ಸೊ ಬನ್ನಿ, ಈ ವಿಷಯದ ಬಗ್ಗೆ ನಮ್ಮ ಜನರು ಏನು ಹೇಳ್ತಾರೆ ನೋಡೋಣ. ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ರಾಜು ಜಿ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಸರ್, ರಾಜ್ಯ ಸರ್ಕಾರ ಈಗ ಒಂದು ಆಯೋಜನೆ ತೊಗೊಂಬಂದಿದೆ. ಏನಂತಂದರೆ Indira Canteen ಅನ್ನೋದು ಮಾಡ್ತಿದ್ದಾರೆ. Indira Canteen ಮಾಡೋದ್ರಿಂದ ಬೇರೆ ಹೋಟೆಲ್ಗಳಿಗೆ ತೊಂದರೆ ಆಗುತ್ತೆ. ಯಾಕಂದರೆ ಐದು ರೂಪಾಯಿ ಹತ್ತು ರೂಪಾಯಿಗೆ ಊಟ ಮತ್ತು ತಿಂಡಿ ವ್ಯವಸ್ಥೆ ಮಾಡಿಕೊಡೋದ್ರಿಂದ ಬೇರೆ ಹೋಟೆಲ್ಗಳಿಗೆ ಅಂದರೆ ಅವರ ಏನು ಕೆಲಸಕ್ಕೆ ಅಥವಾ ಅವ್ರ ಬಿಸ್ನೆಸ್ಗೆ ತೊಂದರೆ ಆಗುತ್ತಾ?
ನಾರ್ಮಲಾಗಿ ಈಗ ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋ ಊಟ ಏನಿದೆ, ಇವ್ರು ಕೊಡ್ತಾ ಇರೋದ್ರ ಜೊತೆ ಒಳಗೆ ಇದ್ರ ಶುಚಿತ್ವ ಮತ್ತು ಹೈಜೆನಿಕ್ಕು ಮತ್ತು ಅದು ಆ ದುಡ್ಡು ಆ ದುಡ್ಡು ಎಲ್ಲಿಗಿಂದ ಅವ್ರು ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ ಅನ್ನೋದು ಒಂದು ಇಂಪಾರ್ಟೆಂಟು. ನಾನು ಯಾವ ರಾಜಕೀಯ ಪಕ್ಷದವನೂ ಅಲ್ಲ, ಆದರೆ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ರಾಜಕೀಯದವ್ರು ಏನೇ ಮಾಡಿದ್ರೂ ಸಹ ಅದು ಒಂದು ಕೆಳಮಟ್ಟದಿಂದ ಹಿಡಿದು ಅವರು ಕಡು ಬಡವನಿಗೂ ನೇರವಾಗಿ ತಲುಪಬೇಕು. ಅದು ತಲುಪಿದ್ದು ಹೊರೆ ಮತ್ತೆ ತಿರ್ಗಾ ಇನ್ನೊಂದು ಮತ್ತೆ ಇನ್ನೊಬ್ಬ ಜನಸಾಮಾನ್ಯನಿಗೆ ಹೊರೆ ಆಗಬಾರ್ದು. ಆ ಜನಸಾಮಾನ್ಯರಿಗೆ ಹೊರೆ ಆಗದೆ ಇದ್ದಂಗೆ ಮಾಡಿದಾಗ ಇದೇನಾಗುತ್ತೆ, ಇವ್ರು ಮಾಡೋದೆಲ್ಲ ಕರೆಕ್ಟು ಅಂತ ಅನಿಸ್ಬೋದು. ಈಗ ಎಷ್ಟೋ ಸತಿ ಈಗ ಬಿ ಪಿ ಎಲ್ ಕಾರ್ಡ್ ಇದ್ದವರು ಈಗ ಕೆಲವರು ಒಂದು ರೂಪಾಯಿ ಕೆ ಜಿ ಅಕ್ಕಿಗೆ ಏನೋ ಕೊಟ್ಟು ಮತ್ತೊಂದು ಮಾಡಿದ್ರು. ಕೆಲವು ಕಡೆಗೆಲ್ಲ ಇವತ್ತು ಎಷ್ಟೋ ಜನ ಕೂಲಿ ಕಾರ್ಮಿಕರು ಅದನ್ನು ಒಂದು ಇಂಡೈರೆಕ್ಟಾಗಿ ತಪ್ಪಾಗಿ ಇದನ್ನು ಮಾಡಿಕೊಂಡು ಇವತ್ತು ಎಷ್ಟೋ ಕಡೆ ಕೆಲವು ಹಳ್ಳಿ ಕಡೆ ಎಸ್ಪೆಷಲಿ ಆಗಿ ಮತ್ತು ಇನ್ನೊಂದು ಏನಂತ ಹೇಳ್ಕೊಂಡ್ರೆ ಕೆಲವರೆಲ್ಲ ಸೋಮಾರಿಗಳಾಗಿದ್ದಾರೆ ಈ ವಿಚಾರದಲ್ಲಿ. ಯಾರು ಬಿಡು, ಇವತ್ತೇನೋ ಮೂವತ್ತು ರೂಪಾಯಿ ಕೊಟ್ಟರೆ ಮೂವತ್ತು ಕೆ ಜಿ ಅಕ್ಕಿ ಬರುತ್ತೆ, ನಾನು ನನ್ನ ಹೆಂಡತಿ ಮಕ್ಕಳು ಜೀವನ ಮಾಡ್ತೀನಿ ಅನ್ನೋ ಮಟ್ಟಿಗೆ. ಇವತ್ತು ಹೊರಗಡೆ ಕಾರ್ಪೊರೇಟ್ ಲೆವೆಲಲ್ಲಿ ಪ್ರತಿಯೊಬ್ಬರಿಗೂ ಅವ್ರಿಗೊಂದೇನಂತ ಒಂದು ಕಾಂಪಿಟೇಷನ್ ಇರುತ್ತೆ. ಆ ಕಾಂಪಿಟೇಷನ್ಸು ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಕೆಲವು ಜನಗಳಿಗೆ. ಸೊ ಹಾಗಾಗಿ ಈ ರೀತಿಯೆಲ್ಲ ಆದಾಗ ಏನಾಗುತ್ತೆ ಅಂತ ಹೇಳ್ಕೊಂಡ್ರೆ ಐದು ರೂಪಾಯಿ ಹತ್ತು ರೂಪಾಯಿಗೆ ಅವ್ರು ಊಟ ಕೊಡ್ತಾರೆ, ಬಟ್ ಲಿಮಿಟ್ ಫುಡ್ ಕೊಡ್ತಾರೆ. ಹೊಟ್ಟೆ ತುಂಬ ಈಗ ಕೆಲವೊಬ್ಬ ಲೇಬರ್ ಕೆಲಸ ಮಾಡಿ ಬರ್ತಾನೆ, ಅವ್ನು ಪೇಂಟಿಂಗ್ ಕೆಲಸ ಮಾಡ್ತಾನೋ ಅಥವಾ ಇಲ್ಲ ಏನೋ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾನೆ, ಅವರಿಗೂ ಕೊಡೋ ಫುಡ್ಡು ಲಿಮಿಟ್ ಫುಡ್ಡು. ಈಗ ಕೆಲವರು ಚ ಎಲ್ಲ ಕಾರ್ಮಿಕರು ಅನ್ಲಿಮಿಟೆಡ್ ಫುಡ್ಡನ್ನು ಇಷ್ಟಪಡ್ತಾರೆ.
ಅದು ಅವರಿಗೆ ಅದು ಸಾಕಾಗುತ್ತಾ ಇಲ್ವ ಅನ್ನೋದೊಂದು ಪ್ರಶ್ನೆ ಒಂದು. ಆಮೇಲೆ ಎರಡನೇದಾಗಿ ಏನಂತ ಹೇಳ್ಕೊಳ್ಳಿದ್ರೆ, ಈಗ ನೋಡಿ ನನಗೆ ರೈಸು ಅಂದರೆ ಊಟ ಮಾಡೋದು ಅಂದರೆ ನನಗೆ ಅಷ್ಟೊಂದಾಗಿ ಏನು ಇಂಟ್ರೆಸ್ಟ್ ಇಲ್ಲ. ನಾನು ಎಲ್ಲಾದರೂ ಒಳ್ಳೆಗೆ ನಮ್ಗೆ ಗೊತ್ತಿರೋರು ಚೆನ್ನಾಗಿ ಮುದ್ದೆ ಮಾಡ್ತಾರೆ ಅಂತ ನಾವು ಇಲ್ಲಿಗೆ ಹುಡ್ಕೊಂಡು ಬರ್ತೀವಿ. ಸೊ ನಾವು ಮುದ್ದೆ ಊಟ ಮಾಡಲೇಬೇಕು. ಸೊ ಹಾಗೆ ಈ ಥರ ಕೆಲವ್ರದ್ದು ಜನಗಳದ್ದು ವಿಭಿನ್ನವಾದ ಟೇಸ್ಟ್ಗಳಿರುತ್ತೆ. ಸೊ ಅದು ಎಷ್ಟು ಮಟ್ಟಿಗೆ ಇದರಿಂದ ಅವರಿಗೆ ಫುಲ್ ಆಗುತ್ತೆ, ಫುಲ್ಫಿಲ್ ಆಗುತ್ತೆ ಗೊತ್ತಿಲ್ಲಮ್ಮ.
ಸರ್, ಅದ್ರ ಜೊತೆಗೆ ಏನಂತಂದರೆ ಈಗ ಇಲ್ಲಿ ತುಂಬ ಶುಚಿತ್ವನ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ವೆರೈಟಿ ಕೂಡ ಸಿಗುತ್ತೆ. ನೀವು ಹೇಳೋದು ನಂಗೆ ಮುದ್ದೆ ಬೇಕು ಅಂತ ಅಂದ್ಬಿಟ್ಟು, ಅದೇ ರೀತಿ ಮತ್ತು ವೆರೈಟಿ ಜೊತೆಗೆ ಶುಚಿತ್ವನ ಅಲ್ಲಿ ಮೇಂಟೈನ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ನಮಗೆ ಇದ್ರ ಬಗ್ಗೆ ಶುಚಿತ್ವ ಅನ್ನೋದಕ್ಕಿಂತನೂ ಇದ್ರ ಬಗ್ಗೆ ಅದಕ್ಕೆ ಈಗ ಹೇಗೆ ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಎಲ್ಲ ಚೆಕಿಂಗ್ ಆಫೀಸರ್ಸ್ಗಳನ್ನ ಹೆಂಗೆ ಇಟ್ಟಿದ್ದಾರೋ ಅದೇ ರೀತಿ ಅವರು ಅದು ರಾಜ್ಯ ಸರ್ಕಾರದವರು ಪ್ರತಿಯೊಬ್ಬರೂ ಇವಾಗ ಅದನ್ನು ಬಿಸಿ ಊಟ ಮಾಡ್ಕಿದಾದ್ಮೇಲೆ ಇದನ್ನು ಕರೆಕ್ಟಾಗಿ ಮಾಡ್ತಾರೆ ಅನ್ನೋದನ್ನು ಅದಕ್ಕೆ ಕರೆಕ್ಟಾಗಿ ತೆಗೆದುಕೊಂಡು ಅದನ್ನು ರಿಪೋರ್ಟ್ ತೊಗೊಂಡು ಅದನ್ನೆಲ್ಲ ಅನಾಲಿಸಿಸ್ ಮಾಡಿ ಎಲ್ಲಿ ಕರೆಕ್ಟಾಗಿ ಡ್ರಾಬ್ಯಾಕ್ ಇದೆ ನಮ್ಮ ಕಡೆ ಅಂತ ಹೇಳ್ಕೊಂಡು ಹೇಳಿ ಅದನ್ನು ಮಾಡಬೇಕು ಅದ್ರ ಜೊತೆಗಡೆ. ಬಟ್ ನಾವು ಕಾಣದಲ್ಲೇ ಇರೋದು ಅದೆಲ್ಲ. ಇದು ಕೆಲವೆಲ್ಲ ಏನಾಗುತ್ತೆ ಅಂತ ಹೇಳ್ಕೊಳ್ಳಿ, ಈಗ ನಾವು ಬರ್ತೀವಿ ಇಲ್ಲಿಗೆ, ಹೌದು ನಮಗೇನೋ ಅವರು ಕರೆಕ್ಟಾಗಿ ಇಲ್ಲ ಮಾಡ್ತಾಯಿದ್ದಾರೆ, ನಮ್ಗೆ ಇಲ್ಲೇ ನೋಡಿ ಸರೌಂಡಿಂಗ್ ಎಲ್ಲ ಇಲ್ಲೇ ಅಡುಗೆ ಊಟ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ನಮಗೇನು ಅನಿಸಿದೆ ಅದನ್ನು ಮಾಡ್ತೀವಿ. ಕೆಲವ್ರುಗಳು ಇನ್ನೊಂದು ಹೋಟೆಲ್ ಇರುತ್ತೆ, ಅಲ್ಲೇನೋ ಶುಚಿ ಇರಲ್ಲ, ನಮ್ಗೆ ಅದು ಇಷ್ಟ ಆಗಲ್ಲ. ಅದು ಅವರು ಜನಗಳಿಗೆ ವಿಚಾರ ಅಂದರೆ ಅವ್ರು ಸ್ವಂತದ್ದು ಬಿಟ್ಟಿದ್ದಮ್ಮ ಅದೆಲ್ಲ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ರುದ್ರಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್, ಈಗ ನಮ್ಮ ರಾಜ್ಯ ಸರ್ಕಾರ Indira Canteen ಅಂತ ಒಂದು ಯೋಜನೆ ಮಾಡ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿಗೆ ಟಿಫನ್ ಮತ್ತು ಊಟದ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ರೀತಿ ಮಾಡೋದ್ರಿಂದ ಹೋಟೆಲ್ಗಳ ಮೇಲೆ ಪ್ರಭಾವ ಬೀರುತ್ತಾ, ಅಂದರೆ ಅವರ ಉದ್ಯೋಗದ ಮೇಲೆ ತುಂಬ ಬಿಸ್ನೆಸ್ ಡಲ್ ಆಗೋದು ಈ ರೀತಿ ಆಗುತ್ತಾ ಅಂತ ಅಂದ್ಬಿಟ್ಟು ಒಂದು ಪ್ರಶ್ನೆ ಇದ್ದಿದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ಪರ್ಸೆಂಟೇಜ್ ಕಡಿಮೆ, ಹೋಟೆಲ್ಲು ಅವೆಲ್ಲಕ್ಕೂ ಹೊಡೆತ ಬೀಳೋದು ಪರ್ಸೆಂಟೇಜ್ ಕಡಿಮೆ. ತೀರಾ ಕಡು ಬಡವ್ರು ಯಾರೂ ಹೋಟ್ಲಿಗೆ ಬರ್ತಿರಲಿಲ್ಲ. ಅವ್ರ ಮನೆಯಿಂದನೇ ಕ್ಯಾರಿಯರ್ಸು ಇನ್ನೊಂದು ಮತ್ತೊಂದು ತಗೊಬಂದ್ಬಿಟ್ಟು ಬುತ್ತಿ ಥರ ಈ ಊರುಗಳ ಕಡೆ ಬುತ್ತಿ ಕಟ್ಕೊಂಡು ಹೋಗ್ತಾರಲ್ಲ ಆ ಟೈಪ್ ಏನೋ ತಗೊಬಂದು ಎಲ್ಲೋ ಮರದಡಿ ನೆರಳಲ್ಲಿ ನೆ ನೆರಳುಗಳಡೆ ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಕೆಲಸ ಆದಮೇಲೆ ಅಲ್ಲೊಂಚೂರು ತಿನ್ಕೊಂಡು ಹೋಗ್ತಿದ್ರು. ಹೋಟ್ಲಲ್ಲಿ ಕಾಸ್ಟ್ಲಿ ಇಲ್ಲ, ನಾರ್ಮಲಾಗಿ ಒಂದು ಅನ್ನ ರಸಮ್ ಕೊಟ್ರೇ, ಒಂದು ಅನ್ನ ಸಾಂಬಾರು ಕೊಟ್ರೇ ಮೂವತ್ತು ಐವತ್ತು ರೇಟ್ ಮಾಡ್ತಾರೆ ಇವರು. ಇವರೆಲ್ಲ ಕಾಸ್ಟ್ಲಿ. ಅವ್ರಿಗೆ ಕೊಡೋದ್ರಿಂದ, ಸರ್ಕಾರ ಕೊಡೋದ್ರಿಂದ ಅವ್ರ ಹೊಟ್ಟೆ ತುಂಬ ಅನ್ನ ಊಟ ಮಾಡ್ತಾರೆ, ಸರ್ಕಾರ ನೆನೆಸ್ಕೊತಾರೆ. ಕೊಟ್ಟವ್ರನ್ನ ಅನ್ನದಾತ ಸುಖೀಭವ ಅಂದ್ಕೊಂಡು ಮನೆ ಮನೆ ಹೋಗ್ತಾರೆ ಅವರು ನೆಮ್ಮದಿಯಾಗಿ. ಅದು ಒಳ್ಳೇದೇ. ಅದು
ಸರ್, ಅಂದರೆ ತುಂಬ ಜನ ಏನು ಹೇಳ್ತಾರೆ, ಆ ಶುಚಿತ್ವ, ಯಾಕಂದರೆ ಹೋಟೆಲ್ಗಳಲ್ಲಿ ತುಂಬ ಶುಚಿತ್ವನ ಮೇಂಟೈನ್ ಮಾಡ್ತಾರೆ ಮತ್ತು ಒಳ್ಳೆ ಫುಡ್ ಕೊಡ್ತಾರೆ, ವೆರೈಟಿ ಕೊಡ್ತಾರೆ. ಆ ರೀತಿ ರಾಜ್ಯ ಸರ್ಕಾರ ಮಾಡ್ತಿರುವಂಥ ಇಂದಿರಾ ಕ್ಯಾಂಟೀನಲ್ಲಿ ಸಿಗುತ್ತಾ ಇಲ್ವಾ ಅಂತ ಒಂದು ಅನುಮಾನ ಇದೆ. ಆ ರೀತಿ ಸ್ವಚ್ಛತೆನ ಕಾಪಾಡೋದಿಲ್ವೇನೋ ಅಂತ ಒಂದು ಡೌಟ್ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ವಚ್ಛತೆ ಇದ್ದೇ ಇರುತ್ತೆ. ಸ್ವಚ್ಛ ಸ್ವಚ್ಛತೆ ಇರಲಿಲ್ಲ ಅಂದ್ರೆ ಯಾರೂ ಊಟ ಮಾಡೋದಿಲ್ಲ. ಈಗಲ ಪರಿಸ್ಥಿತಿ ಒಳಗೆ ಎಂಥ ಕಸ ಹೊಡೆಯೋರು ಕೂಡ ಸ್ವಚ್ಛತೆ ಕೇಳೇ ಕೇಳ್ತಾರೆ. ಸ್ವಚ್ಛತೆ ಇರಲಿಲ್ಲ ಅಂದ್ರೆ ಅಲ್ಲಿ ಯಾರೂ ಬರೋದಿಲ್ಲ. ಬೆಳಿಗ್ಗೆನೇ ಕಂಪ್ಲೇಂಟ್ಸ್ ಹೋಗ್ತವೆ. ಸಂಬಂಧಪಟ್ಟವರು ಕ್ರಮ ಜರುಗಿ ಜರುಗಿಸ್ತಾರೆ, ಯಾರೂ ಇಲ್ಲ ಸುಮ್ಮನೆ ಕೂರೋದಿಲ್ಲ. ಸ್ವಚ್ಛತೆ ಇದ್ದೇ ಇರುತ್ತೆ, ವೆರೈಟಿ ಕೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಹೋಟ್ಲಾದರೆ ಅದೊಂಥರ. ಈಗ ಹಸ್ದೊಟ್ಟಿಗೆ ಊಟ ಕೊಡೋದು ಸರ್ಕಾರದ ಧ್ಯೇಯ ಹೊರ್ತು ವೆರೈಟಿ ಕೊಡಬೇಕು ಅನ್ನೋದಲ್ಲ. ಅಲ್ಲಿ ಹಾಗಾಗಿ ಹೊಟ್ಟೆ ತುಂಬ ಅನ್ನ ಸಾಂಬಾರು ಕೊಟ್ಟರೆ ಸಾಕು ಅವ್ರಿಗೆ, ಒಂದು ಹಪ್ಳನೋ ಏನೋ ಒಂದು ಸೈಡ್ಸ್.
ಸರ್, ಅದ್ರ ಜೊತೆಗೆ ಏನಾಗುತ್ತೆ, ಹೋಟೆಲ್ ಮೇಲೆ ತುಂಬ ಜನ ಏನು ಮಾಡ್ತಾರೆ, ಈಗ ನೋಡ್ಬೇಕಂದ್ರೆ ಕೆಲ್ಸಕ್ಕೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಕೆಲಸ ಮಾಡುವಂಥ ಹುಡುಗರು ಇರ್ಬೋದು, ಹುಡುಗಿರಿರ್ಬೋದು, ಇಂಥವ್ರು ಏನು ಮಾಡ್ತಾರೆ, ಮನೇಲಿ ಯಾಕೆ ಮಾಡ್ಬೋದು, ಹೋಟೆಲಲ್ಲಿ ಯಾಕೆ ಮಾಡಬೇಕು, ಈ ರೀತಿ ಹೋಗಿ ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಆ ಕಡೆ ಹೋಗಿ ತಿನ್ನುವಂಥ ವ್ಯಕ್ತಿಗಳು ತುಂಬ ಇದ್ದಾರೆ. ಆಗ ಹೋಟೆಲ್ ಮೇಲೆ ಇದ್ರ ಪ್ರಭಾವ ಬೀರುತ್ತಲ್ವಾ?
ಪರ್ಸೆಂಟೇಜ್ ಕಡಿಮೆ, ಬೀರೋದಿಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಪರ್ಸೆಂಟೇಜ್ ಕಡಿಮೆ. ಈಗ ಫಾರ್ ಎಕ್ಸಾಂಪಲ್ ಇದೇ ರೋಡಾಗ ತೊಗೊಳ್ಳಿ, ಎಷ್ಟು ಜನ ಜಾಡ್ ಮಾಲೀಸಿಲ್ಲ, ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಇಲ್ಲೆಲ್ಲ ಬಂದಿರೋರೆಲ್ಲ ಅಫಿಷಿಯಲ್ಸ್, ಅವರು ಇವರೆಲ್ಲ ಬಿಸ್ನೆಸ್ ಪೀಪಲ್ಸೇ ಬಂದಿದ್ದಾರೆ ಹೋಟ್ಲ್ಗಳಿಗೆ. ಅವರೆಲ್ಲ ಇಲ್ಲೊಂದು ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿ ಅಂತ ಇಂಥ ಹುಡ್ಕೊಂಡು ತಿಂತಾರೆ. ಅನ್ನ ಸಾಂಬಾರು ರೋಡ್ ಸೈಡ್ ಗಾಡಿ ಒಳಗೆ, ತಳ್ಳ ಗಾಡಿ ಒಳಗೆ ಇಟ್ಕೊಂಡು ಮಾರ್ತಾರಲ್ಲ, ಅಂತ ಅರ್ಥಕ್ಕೆ ಹೋಗ್ತಾರೆ. ಮತ್ತು
ಸರ್, ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ, ಈಗ ಐದು ರೂಪಾಯಿ ಹತ್ತು ರೂಪಾಯಿ ಟಿಫನು ಮತ್ತು ಊಟ ಕೊಡೋದ್ರಿಂದ ಜನಗಳಿಗೆ ಸೋಂಬೇರಿತನದ ಕಡೆ ನೂಕೋ ಥರ ಆಗುತ್ತೆ. ಯಾಕಂದರೆ ತುಂಬ ಜನ ಬಿಡು ಐದು ರೂಪಾಯಿ ಹತ್ತು ರೂಪಾಯಿ ನಾನು ಟಿಫನ್ ಊಟ ಮಾಡ್ಕೋತೀನಿ, ದುಡ್ದಿದ್ರು ಪರವಾಗಿಲ್ಲ ಅಂತ ಅಂತ ಪ್ರಚೋದನೆ ಉಂಟು ಮಾಡೋ ಥರ ಏನಾದರೂ ಆಗುತ್ತಾ?
ಸಾಧ್ಯ ಇಲ್ಲ, ಯಾರೂ ಸುಮ್ಮನೆ ಕೂರೋದಿಲ್ಲ. ಮನೆಗೆ ಗಂಡು ಸುಮ್ಮನೆ ಕೂತ್ರೆ ಹೆಂಗ್ಸ್ ಬಿಡೋದಿಲ್ಲ, ನಡಿ ಮನೆ ಮನೆಗೆ ದುಡ್ಕೊಂಬ ಅಂತ ಕಳಿಸ್ತಾರೆ. ಯಾರೂ ಸುಮ್ಮನೆ ಕೂರೋದಿಲ್ಲ ಬಿಡಿ. ಏನು ಒಂದಿನ ಸುಮ್ಮನೆ ಕೂರ್ಬೋದು, ಎರಡನೇ ದಿನಕ್ಕೆ ಅವನಿಗೆ ಬೇಜಾರಾಗಿರ್ತದೆ, ದುಡಿಮೆ ದುಡಿಮೆ ಮಾಡ್ಕೊಂಡು ಹೋಗ್ತಾನೆ. ಯಾರೂ ಆ ಥರ ಬರೋದಿಲ್ಲ.
ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಇದು ರಾಜ್ಯ ಸರ್ಕಾರ ಮಾಡ್ತಿರುವಂಥ Indira Canteen ಒಳ್ಳೇದು ಅಂತ ಹೇಳ್ತೀರಾ?
ಒಳ್ಳೆಯದು, ಒಳ್ಳೆಯದು.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ವಿಜಯ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್, ನಮ್ಮ ರಾಜ್ಯ ಸರ್ಕಾರ ಈಗ Indira Canteen ಓಪನ್ ಮಾಡಬೇಕು ಅಂತಿದ್ದಾರೆ. ಅದು ಅಂದರೆ ಐದು ರೂಪಾಯಿಗೆ ಮತ್ತು ಹತ್ತು ರೂಪಾಯಿಗೆ ತಿಂಡಿ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದರಿಂದ ಬೇರೆ ಹೋಟೆಲ್ಗಳ ವ್ಯಾಪಾರಕ್ಕೆ ತೊಂದರೆ ಆಗುತ್ತಾ
ಹೌದು ಮೇಡಮ್, ತೊಂದರೆ ಆಗುತ್ತೆ. ಯಾಕಂದರೆ ಇದನ್ನ ನಂಬ್ಕೊಂಡಿರೋರು ತುಂಬ ಜನ ಇದ್ದಾರೆ, ಇದನ್ನ ನಂಬ್ಕೊಂಡು ತುಂಬ ಜನ ಇದ್ದಾರೆ, ಅದರಿಂದ ತೊಂದರೆ ಆಗುತ್ತೆ ನಮಗೆ.
ಸರ್? ಅಂದರೆ ಜೊ ಏನಂದರೆ ತುಂಬ ಜನಕ್ಕೆ ಏನು ಹೇಳ್ತಾರೆ ಅಂದರೆ, ನಾವು ಅಷ್ಟು ಕೊಟ್ಟು ದುಡ್ಡು ಕೊಟ್ಟು ಹೋಟ್ಲಲ್ಲಿ ತಿನ್ನೋಕ್ಕಾಗಲ್ಲ, ಇಷ್ಟು ಅಂದರೆ ಐದು ರೂಪಾಯಿ ಹತ್ತು ರೂಪಾಯಿ ತೊ ಕೊಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ, ನಮ್ಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸಹಾಯ ಆಗುತ್ತೆ ಅಂದರೆ ಅಷ್ಟೇ ಸೋಂಬೇರಿ ಆಗ್ಬಿಡ್ತಾರೆ ಎಲ್ಲರೂ, ಕೆಲ್ಸಕ್ಕಂತೂ ಹೋಗಲ್ಲ. ಕೆಲ್ಸಕ್ಕೆ ಹೋದರೆ ಹೊಟ್ಟೆ ತುಂಬ ತಿನ್ನಬೇಕು, ಹೊಟ್ಟೆ ತುಂಬ ತಿನ್ನಬೇಕಾದ್ರೆ ಈ ಥರ ಜಾಗ ಬಂದ್ಬಿಟ್ಟು ತಿಂದರೆ ಒಂದು ಇಪ್ಪತ್ತೈದು ರೂಪಾಯಿ ಊಟಕ್ಕಂತ ಎತ್ತಿಟ್ರೂ ಆಗುತ್ತೆ. ಇಪ್ಪತ್ತೈದು ರೂಪಾಯಿ ಕೊಟ್ಟು ತಿನ್ನೋದ್ರಿಂದ ಅವ್ರಿಗೆ ಏನಾಗಲ್ಲ. ಇವಾಗ ಐದು ರೂಪಾಯಿಗೆ ಅಲ್ಲಿ Indira Canteen ಓಪನ್ ಆಗುತ್ತಂತ ಅಲ್ಲಿ ಹೋದರೆ ಅವ್ರ ಕೆಲಸಕ್ಕೆ ಹೋಗಲ್ಲ. ಅಲ್ಲಿ ಎಲ್ಲಾದರೂ ಮ ಗ್ರೌಂಡ್ ಇದೆ, ಅಲ್ಲೆಲ್ಲಾದರೂ ಮನಗ್ಬಿಡ್ತಾರೆ. ಮನಗ್ಬಿಟ್ಟು ಐದು ರೂಪಾಯಿ ಯಾರ ಹತ್ರ ಈಸ್ಕೊಬಂದ್ಬಿಟ್ಟು ಐದು ರೂಪಾಯಿ ಕೊಟ್ಬಿಟ್ಟು ತಿನ್ಬಿಡ್ತಾರೆ. ಆಮೇಲೆ ಕೆಲ್ಸಕ್ಕೆ ಹೋಗೋರು ಯಾರೂ ಹೋಗಲ್ಲ ಆಮೇಲೆ ಕೆಲಸಕ್ಕೆ.
ಅಂದರೆ ಅದ್ರ ಜೊತೆಗೆ ಏನಂದರೆ ಪ್ರತಿಯೊಂದು ಹೋಟೆಲಲ್ಲೂ ಶುಚಿಯಾಗಿ ನೀಟಾಗಿ ಇದೆಯಾ ಇಲ್ಲೋ ಅಂತ ನೋಡ್ತಾರೆ, ಜೊತೆಗೆ ವೆರೈಟಿ ಎಲ್ಲ ಕೊಡ್ತಾರೆ ಹೋಟೆಲ್ನವರು. ಅಲ್ಲಿ ಆ ರೀತಿ ಶುಚಿಯಾಗಿರೋದಾಗಲಿ ಅಥವಾ ವೆರೈಟಿ ಊಟ ಕೊಡೋಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳ್ತೀರಾ ಆ ಥರ ಓಪನ್ ಆದರೂ ಕೂಡ?
ಹಂಗಾದ್ರೆ ಅವರು ಸ್ಟಾರ್ಟಿಂಗಲ್ಲಿ ಕೊಡ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಅವರು ಸೋಂಬೇರಿ ಆಗ್ಬಿಡ್ತಾರೆ. ಕೊಡ್ತಾರೆ, ಊಟ ಅಂತೂ ಕೊಡ್ತಾರೆ, ಹೋಗ್ತಾ ಹೋಗ್ತಾ ಒಂದು ತಿಂಗ್ಳು ಕೊಡ್ತಾರಾ, ಆಮೇಲೆ ತಿರ್ಗಾ ಸೋಂಬೇರಿ ಆಗುತ್ತೆ. ಸರ್ಕಾರನೇ ಸೋಂಬೇರಿ ಆಗ್ಬಿಡ್ತು. ಇವಾಗ ಈ ಊಟ ಹಾಕ್ಬಿಟ್ಟು ಜನಗಳನ್ನೂ ಸೋಂಬೇರಿ ಮಾಡಿಬಿಡ್ತಾರೆ.
ಹಾಗಾದ್ರೆ ನಿಮ್ಮ ಪ್ರಕಾರ ಆ ರೀತಿ Indira Canteen ಮಾಡೋದ್ರಿಂದ ಹೋಟೆಲ್ಗಳ ಮೇಲೆ ಪ್ರಭಾವ ಬೀರುತ್ತೆ, ಅಂದರೆ ಅವ್ರ ಬಿಸ್ನೆಸ್ಗೂ ತೊಂದರೆ ಆಗುತ್ತೆ ಅಂತೀರಾ?
ಹೌದು ಮೇಡಮ್, ಖಂಡಿತ ಅವ್ರಿಗೂ ತೊಂದರೆ ಆಗುತ್ತೆ ವ್ಯಾಪಾರ. ಅವರು ಇವಾಗ Indira Canteen ಅಂತ ಗೌರ್ಮೆಂಟ್ ದುಡ್ಡಲ್ಲಿ ಮಾಡ್ತಾರೆ. ಇವಾಗ ಹೋಟ್ಲಿಟ್ಟವರು ಪಾಪ ಎಷ್ಟು ಅವ್ರಿಗೆ ಎಷ್ಟು ಲಾಸ್ ಆಗ್ಬೋದು ಅವ್ರಿಗೆ, ಯಾವತ್ತಿದ್ರೂ ಅವ್ರಿಗೆ ಲಾಸ್ ಆಗುತ್ತೆ ಮೇಡಮ್.
ಸರ್, ಜೊತೆಗೆ ಏನಾಗುತ್ತೆ ಅಂದರೆ ಊರಿಂದ ಊರು ಬಿಟ್ಟು ಬಂದವರು ತುಂಬ ಜನ ಇರ್ತಾರೆ, Bengaluru ಇಗೆ ಎಷ್ಟೋ ಹಳ್ಳಿಗಳಿಂದ ತುಂಬ ಜನ ಬಂದಿರ್ತಾರೆ, ಅಂಥವ್ರಿಗೆ ಈ ರೀತಿ ಕೊಡೋದ್ರಿಂದ ಸಹಾಯ ಆಗುತ್ತಲ್ವಾ?
ಸಹಾಯ ಆಗುತ್ತಂದರೆ ಅವರು ಇದಕ್ಕಂತಲೇ ಬಂದ್ಬಿಡ್ತಾರೆ Bengaluru ಇಗೆ. ಇಲ್ಲಾಂದರೆ ಇವಾಗ ಐದು ರೂಪಾಯಿ ಕ್ಯಾಂಟೀನ್ ಓಪನ್ ಆಗಿದೆ ಅಂದಿದ ತಕ್ಷಣ ಅಲ್ಲಿಂದ ಬಂದ್ಬಿಡ್ತಾರೆ. ಬಂದಿದ ತಕ್ಷಣ ಅವ್ರಿಗೇನು ಕೆಲ್ಸಕ್ಕೆ ಹೋದ್ರೇನು ಹೋಗಿಲ್ಲ ಅಂದ್ರೇನು, ಓ ಐದು ರೂಪಾಯಿ ಸಿಗುತ್ತಲ್ವಾ ಹೋಗು ಕ್ಯಾಂಟೀನಲ್ಲಿ ಊಟ ಮಾಡಿಬಿಡೋಣ, ಊಟ ಮಾಡ್ತಾರೆ ಅಷ್ಟೇ. ತಿರ್ಗಿ ಕೆಲ್ಸಕ್ಕೆ ಹೋಗ್ತಾರೆ ಅವರು, ಹೋಗಲ್ಲ.
ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ರವಿ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡೋಣ. ಸರ್ ನಮಸ್ತೆ. ಸರ್, ಏನಂದರೆ ಈಗ ನಮ್ಮ ರಾಜ್ಯ ಸರ್ಕಾರ Indira Canteen ಅನ್ನೋ ಒಂದು ಯೋಜನೆ ತೊಗೊಂಬರ್ತಿದೆ. ಅಲ್ಲಿ ಏನಂದರೆ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿಗೆ ಟಿಫನ್ ಮತ್ತು ಊಟದ ವ್ಯವಸ್ಥೆ ಕೂಡ ಮಾಡಿಕೊಡ್ತಿದ್ದಾರೆ. ಇದರಿಂದ ಬೇರೆ ಹೋಟೆಲ್ಗೆ ಅಥವಾ ನಿಮ್ಮಂಥ ಸಾಮಾನ್ಯ ಇಲ್ಲಿ ಥರ ಅಡುಗೆ ಮಾಡ್ಕೊಂಡು ಇಟ್ಕೊಂಡಿರೋಂಥವ್ರಿಗೆ ತೊಂದರೆ ಆಗುತ್ತಾ? ಇದೇ ರೀತಿ ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋದ್ರಿಂದ ತೊಂದರೆ ಆಗುತ್ತಾ?
ತೊಂದರೆ ಅನ್ನೋ ಏನು ಪ್ರಶ್ನೆ ಇಲ್ವಾ? ಅಂದರೆ ಇದು ಏರಿಯಾಕ್ಕೆ ಒಂದೊಂದು ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಏನು ಹೋಟ್ಲು ಹೋಟ್ಲು ತಕ್ಕಿರೋದಕ್ಕೆ ಅಲ್ಲೆಲ್ಲ ಮಾಡಿದ್ರೆ ತೊಂದರೆ ಆಗುತ್ತೆ. ಆದರೆ ಅದೊಂದು ಐದು ರೂಪಾಯಿ ಈ ಕಾಲದಲ್ಲಿ ಏನು ಸಿಗುತ್ತೆ? ಹಾಕಿರೋ ಬಂಡವಾಳಗಳೇ ಈಗಿನ ಎಲ್ಲ ರೇಟ್ಗಳಲ್ಲಿ ಏನು ಸಿಗುತ್ತೆ? ಐದು ರೂಪಾಯಿ ಅದು ಹೆಂಗೆ ವರ್ಕೌಟ್ ಮಾಡ್ತಾರೋ ಸರ್ಕಾರಕ್ಕೆ ಗೊತ್ತು, ಜನಕ್ಕೆ ಗೊತ್ತು.
ಅಂದರೆ ನೀವಂದರೆ ನೀಟಾಗಿ ನೋಡಿ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡ್ತೀರಾ. ಇದೇ ರೀತಿ ಅವ್ರು ಮಾಡುವಂಥ ಸರ್ಕಾರದಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋದ್ರಿಂದ ನಿಮ್ಗೆ ಅನ್ಸುತ್ತಾ?
ನಾವು ಇಷ್ಟು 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 ರೇಟ್ನಲ್ಲಿ ನಮಗೆ ಬಂಡವಾಳ ಹಾಕಿ ನಾವು ಬಂಡವಾಳ ತೆಗಿಯೋಕ್ಕಾಗ್ತಿಲ್ಲ. ಇನ್ನೇನು ಅವ್ರು ಐದು ರೂಪಾಯಿ ಅದು ಹೆಂಗೆ ಬಂಡವಾಳ ತೆಗಿತಾರೋ ಗೊತ್ತಿಲ್ಲ ನಮಗೆ. ಅದು ಸರ್ಕ ಸರ್ಕಾರಕ್ಕೆ ಗೊತ್ತು.
ಸರ್, ಅದು ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಇಲ್ಲಿ ನೀವು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಒಂದು ಊಟ ಕೊಡ್ತಿರ್ತೀರ, ಅಲ್ಲಿ ಬರೀ ಹತ್ತು ರೂಪಾಯಿಗೆ ಸಿಗೋದ್ರಿಂದ ಜನಗಳೆಲ್ಲರೂ ಆ ಕಡೆ ಹೋಗಿ ಇಲ್ಲ ನಾವು ಅಲ್ಲೇ ತಿನ್ನೋಣ ಅಂತ ಒಂದು ಮೈಂಡ್ ಸೆಟ್ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಯಾವುದೇ ಜನ ಆಗಲಿ ಟೇಸ್ಟ್ ನೋಡೇ ತಾನೇ ಹೋಗೋದು. ಈಗ ಒಂದು ಜನ ಆರೋಗ್ಯ ನೋಡ್ತಾರೆ, ಒಂದು ನಾಲ್ಕು ಕಾಸು ಹೋದ್ರೊಳಗೆ ಒಟ್ಟು ಒಳ್ಳೆ ಕಡೆ ಊಟ ಸಿಕ್ಕರೆ ಸಾಕು ಅಂತಾರೆ ಅಂತ ನೋಡೋಣ, ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಹೋಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ Janadhwani ಕಾರ್ಯಕ್ರಮವನ್ನ ತುಂಬಾ ಜನ ಹೇಳ್ತಿದ್ದಾರೆ ಈ ಕ್ಯಾಂಟೀನಿಂದ ಬೇರೆ ಹೋಟೆಲ್ಗಳ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಹೇಳ್ತಾರೆ ಬೇರೆ ಹೋಟೆಲಲ್ಲಿ ಶುಚಿತ್ವ ಮೇಂಟೈನ್ ಮಾಡ್ತಾರೆ, ರುಚಿಕರವಾದ ಅಡುಗೆ ಕೊಡ್ತಾರೆ, ಅದೇ ರೀತಿ ಇಲ್ಲಿ ಕೊಡಲು ಸಾಧ್ಯವಾಗುತ್ತಾ ಅಂತ ಕೆಲವರು ಹೇಳ್ತಿದ್ದಾರೆ. ಇನ್ನು ಕೆಲವರು ಏನು ಹೇಳ್ತಾರೆ ಅಂದರೆ ಜನಗಳು ಸೋಂಬೇರಿ ಆಗ್ತಾರೆ ಇದರಿಂದ ಅಂತ ಕೂಡ ತಿಳಿಸ್ಕೊಡ್ತಿದ್ದಾರೆ. ಇದು ಇವತ್ತಿನ Janadhwani. ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ ನಿರ್ಭಯ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ಮಯೂರ ಸುದ್ದಿವಾಹಿನಿ.